ನಮಃ. ಶ್ರೀ ದುರ್ಗಾದೇವ್ಯೈ ನಮಃ. ಶ್ರೀ ಅಂಬಾಭವಾನಿ ದೇವ್ಯೈ ನಮಃ. ಶ್ರೀ ದ್ಯಾಮವ್ವದೇವ್ಯೈ ನಮಃ. ಶ್ರೀ ಕಾರ್ತವೀರ್ಯಾರ್ಜುನಸ್ವಾಮಿನೇ ನಮಃ. ಎಲ್ಲ ಭಕ್ತರಿಗೂ ಕೂಡ ನಮ್ಮ ಆಶೀರ್ವಾದವನ್ನು ತಿಳಿಸುತ್ತಾ, ವಿಶೇಷವಾಗಿ ಕ್ಷಾತ್ರ ಧರ್ಮದವರಿಂದ ಹಾಗೆ ಹುಬ್ಬಳ್ಳಿಯ ಎಲ್ಲ ದಾನಿಗಳಿಂದ ಹಾಗೆ ಎಲ್ಲ ಸಮಾಜ ಬಾಂಧವರಿಂದ ಒಟ್ಟುಗೂಡಿ ಬಹಳ ಅದ್ಭುತವಾಗಿ ಬಹಳ ಸುಂದರವಾಗಿ ನಡೆಸಲ್ಪಟ್ಟಂತಹ ಶ್ರೀ ಸಹಸ್ರ ಚಂಡಿಕಾಯಾಗದಿಂದ ನಮ್ಮೆಲ್ಲರಿಗೂ ಕೂಡ ಬಹಳ ಸಂತೋಷವಾಗಿದೆ. ವಿಶೇಷವಾಗಿ ನಮ್ಮೊಟ್ಟಿಗೆ ಬಂದಂತಹ 150 ಜನ ವಿದ್ವಜ್ಜನರು ಕೂಡ ಈ ಒಂದು ಕಾರ್ಯಕ್ರಮದ ಅಚ್ಚುಕಟ್ಟುತನವನ್ನು ಹಾಗೆಲ್ಲ ನಿಮ್ಮೆಲ್ಲರ ಭಕ್ತಿಯ ಶ್ರದ್ಧೆಯ ಈ ಕಾರ್ಯಕ್ರಮವನ್ನು ನೋಡಿ ಎಲ್ಲರೂ ಬಹಳ ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಆಶೀರ್ವಾದವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಈ ಒಂದು ಸುಸಂದರ್ಭದಲ್ಲಿ ಆ ಜಗನ್ಮಾತೆಯ ಕ್ಷೇತ್ರದಲ್ಲಿ ನಾವು ವಿಶೇಷವಾದ ನಿತ್ಯ 1000 ಪಾರಾಯಣಗಳನ್ನು, ದೇವಿಯ ಆ ದೇವಿ ಪಾರಾಯಣಾದಿಗಳನ್ನು, ಭೂವರಾಹ ಹೋಮಾದಿಗಳನ್ನು, ನವಗ್ರಹ ಮೃತ್ಯುಂಜಯ ಮಹಾಗಣಪತಿ ಹೋಮಾದಿಗಳನ್ನು, ಹಾಗೆ ವಿಶೇಷವಾಗಿ ಪ್ರತ್ಯಂಗಿರಾ ದೇವಿಯ ಹೋಮವನ್ನು, ಲಲಿತಾ ತ್ರಿಪುರ ಸುಂದರಿ ಲಲಿತಾ ಸಹಸ್ರನಾಮ ಹೋಮಾದಿಗಳನ್ನು, ಹಾಗೆ ವಿಶೇಷವಾಗಿ ಪವಮಾನ ಹೋಮಾದಿಗಳು, ಹಾಗೆ ಕೂಷ್ಮಾಂಡ ಹೋಮಾದಿಗಳು, ಸುದರ್ಶನ ಹೋಮಾದಿಗಳು, ರುದ್ರ ಹೋಮಾದಿಗಳು, ಹಾಗೆ ವಿಶೇಷವಾಗಿ ಆ ಜಗನ್ಮಾತೆಗೆ ಸಹಸ್ರ ಚಂಡಿಕಾ ಯಾಗವನ್ನು ಕೂಡ ಸಮರ್ಪಣೆಯನ್ನು ಮಾಡಿದ್ದೇವೆ. ಆ ಸಮರ್ಪಣೆಯನ್ನು ಮಾಡಿದಂತಹ ಯಾವ ಯಜ್ಞವಿದೆಯೋ ಆ ಯಜ್ಞದ ಪರಿಪೂರ್ಣವಾದ ಫಲಗಳು ಆ ಒಂದು ಕ್ಷೇತ್ರದಲ್ಲಿ ಉಪಯೋಗಿಸಿದಂತಹ ವಸ್ತುಗಳ ಮೇಲೂ ಕೂಡ ಅವಳ ಅನುಗ್ರಹ ಇರುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಅದರಿಂದ ಅಲ್ಲಿ ಬಳಸಿರ್ತಕ್ಕಂತಹ ಯಜ್ಞಕುಂಡಗಳಲ್ಲಿ ಬಳಸಿರ್ತಕ್ಕಂತಹ ಇಟ್ಟಿಗೆಗಳನ್ನು ನಿಮ್ಮ ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡುವುದರಿಂದ, ಹಾಗೆಯೇ ಅಲ್ಲಿ ಪೂಜೆ ಮಾಡಿ ಇಟ್ಟಿರ್ತಕ್ಕಂತಹ ಯಂತ್ರಗಳನ್ನು, ಯಂತ್ರ ರಚನೆಗಳನ್ನು, ನವಾರ್ಣವ ಆ ಯಂತ್ರಗಳನ್ನು, ಸಪ್ತಶತಿ ಯಂತ್ರಗಳನ್ನು ಕೂಡ ನಾವು ಪೂಜೆ ಮಾಡಿ ಇಟ್ಟಿದ್ವಿ. ಆ ಯಂತ್ರಗಳನ್ನು ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡುವುದರಿಂದ, ಹಾಗೆ ವಿಶೇಷವಾಗಿ ದೇವಿಯ ಪೂಜೆಗೋಸ್ಕರವಾಗಿ ಬಳಸಿರ್ತಕ್ಕಂತಹ ಕಲಶ, ಪೂಜಾ ಕಲಶಗಳನ್ನು ನೀವು ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡುವುದರಿಂದ ನಿಮ್ಮ ಶ್ರೇಯೋಭಿವೃದ್ಧಿ ಉಂಟಾಗ್ತದೆ. ವಿಶೇಷವಾಗಿ ಆ ಇಟ್ಟಿಗೆಗಳನ್ನು ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡುವುದರಿಂದ ನೀವು ಯಾವುದಾದರೂ ಹೊಸದಾದಂತಹ ಮನೆಯನ್ನು ಕಟ್ಟಬೇಕು ಅಂತ ಅಪೇಕ್ಷೆಯನ್ನು ಇಟ್ಟುಕೊಂಡಿದ್ರೆ, ಯಾವುದಾದರೂ ವ್ಯವಹಾರ ಉದ್ಯೋಗ ಕ್ಷೇತ್ರಗಳನ್ನು ಕಟ್ಟಬೇಕು ಅಂತ ಅಂದ್ಕೊಂಡಿದ್ರೆ, ಅಥವಾ ಕೃಷಿ ಕ್ಷೇತ್ರಗಳನ್ನು ಪ್ರಾರಂಭವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ಆ ಇಟ್ಟಿಗೆಗಳನ್ನು ಇಟ್ಟು ಪೂಜೆ ಮಾಡುವುದರಿಂದ ಅವಳ ಸಂಪೂರ್ಣ ಅನುಗ್ರಹದಿಂದ ಶೀಘ್ರವಾಗಿ ನಿಮ್ಮ ಕಾರ್ಯ ಎಂಬತಕ್ಕಂತಹದು ಸಾಫಲ್ಯ ಪ್ರಾಪ್ತವಾಗುತ್ತೆ. ಹಾಗೆಯೇ ಯಂತ್ರಗಳನ್ನು ನಿಮ್ಮ ಮನೆಯಲ್ಲಿಟ್ಟು ಗೋಡೆಯ ಮೇಲೆ ಅಥವಾ ದೇವರ ಮನೆಯಲ್ಲಿ ಅಥವಾ ನಿಮ್ಮ ವ್ಯವಹಾರ ಕ್ಷೇತ್ರದಲ್ಲಿ, ನಿಮ್ಮ ಉದ್ಯೋಗ ವ್ಯವಹಾರ ವ್ಯಾಪಾರ ಕ್ಷೇತ್ರದಲ್ಲಿ ಇಟ್ಟು ಪೂಜೆಯನ್ನು ಮಾಡುವುದರಿಂದ ಆ ದೇವಿಯ ಸಾನ್ನಿಧ್ಯದಿಂದ ಜನಾಕರ್ಷಣೆ ಎಂಬತಕ್ಕಂತಹದು ಪ್ರಾಪ್ತವಾಗುತ್ತೆ. ದುಷ್ಟಗ್ರಹಗಳ ದೋಷ, ಯಾವುದೇ ಭೂತ ಪ್ರೇತ ಪಿಶಾಚಾದಿಗಳ ದುಷ್ಟಗ್ರಹಗಳ ದೋಷವಿದ್ದರೂ ಕೂಡ ಅದು ಪರಿಹಾರವಾಗ್ತದೆ. ವಿಶೇಷವಾಗಿ ಶತ್ರುಗಳಿಂದ ಏನಾದರೂ ನಮಗೆ ತೊಂದರೆಗಳನ್ನು ಮಾಡುತ್ತಾ ಇದ್ದರೆ ಆ ದುಷ್ಟ ದೋಷಗಳೂ ಕೂಡ ಅದರಿಂದ ನಿವೃತ್ತಿಯನ್ನು ಹೊಂದುತ್ತದೆ. ಹಾಗೆ ಕಲಶಗಳನ್ನು ಮನೆಯಲ್ಲಿಟ್ಟು ನೀವು ಪೂಜೆಯನ್ನು ಮಾಡುವುದರಿಂದ ಅವಳ ಸಂಪೂರ್ಣ ಸಾನ್ನಿಧ್ಯ ಪ್ರಾಪ್ತವಾಗಿ ನಿಮ್ಮ ಎಲ್ಲ ಸಂಕಲ್ಪಗಳೂ ಕೂಡ ಅದರಿಂದ ನೆರವೇರಿಸಲ್ಪಡ್ತದೆ. ಅದರಿಂದ ವಿಶೇಷವಾಗಿ ಶಕ್ತಿ ಇರತಕ್ಕಂತಹದು ಇವುಗಳಲ್ಲಿ ಇದೆ. ಅದರಿಂದ ಎಲ್ಲ ಭಕ್ತಾದಿಗಳು ಕೂಡ ಇದಕ್ಕೆ ಯಾವುದೇ ರೀತಿಯಾದ ನಿಯಮಗಳು, ನಿಷ್ಠೆಗಳು ಇಲ್ಲ. ಆಹಾರದಲ್ಲಾಗಲಿ ಆಚಾರದಲ್ಲಾಗಲಿ ಯಾವುದೇ ವ್ಯತ್ಯಾಸಗಳಿಲ್ಲ. ನಿಮ್ಮ ನಿತ್ಯ ಜೀವನ ಹೇಗೆ ನಿಮ್ಮ ಆಹಾರ ಊಟ ವ್ಯವಸ್ಥೆಗಳು ಏನಿದೆಯೋ ಅದನ್ನು ಇಟ್ಟುಕೊಂಡು ಕೂಡ ಇವುಗಳನ್ನು ಪೂಜೆಯನ್ನು ಮಾಡಬಹುದು. ಅದಕ್ಕೆ ಯಾವುದೇ ವಿಶೇಷವಾದ ನಿಯಮ, ನಾವು ಆಹಾರ ಮಾಂಸಾಹಾರವನ್ನು ಮಾಡಬಾರದು ಅಥವಾ ನಾವು ಯಾವುದೇ ರೀತಿಯಾದಂಥ ವಿಶೇಷ ಪೂಜೆಗಳನ್ನು ಮಾಡಬೇಕು ಎನ್ನುವ ಭಯವನ್ನು ಏನು ಇಟ್ಕೊಳ್ಳುವ ಹಾಗಿಲ್ಲ. ಅದಕ್ಕೆ ನೀವು ನಿತ್ಯ ಏನು ಪೂಜೆ ಮಾಡ್ತೀರೋ ಅದೇ ವಿಧಿಯಲ್ಲಿ ಪೂಜೆಯನ್ನು ಮಾಡತಕ್ಕಂತಹದ್ದು. ನಿಮ್ಮ ಆಹಾರಗಳನ್ನು ನಿಮ್ಮ ಇಷ್ಟದಂತೆ ಅದನ್ನು ಉಪಯೋಗಿಸಿಕೊಳ್ಳಬಹುದು. ಅದರಿಂದ ಈ 48 ನಿಮಗೆ ನಿತ್ಯ ಈಗ ನೀವು ಹೋಗಿ ಅಲ್ಲಿ ದೇವಸ್ಥಾನದಲ್ಲಿ ಕೇಳಿದರೆ ಇಟ್ಟಿಗೆಗಳನ್ನು ನಿತ್ಯವೂ ಕೊಡುವಂತಹ ವ್ಯವಸ್ಥೆಯನ್ನು ಅವರು ಮಾಡಿದ್ದಾರೆ. ಎರಡನೆಯದಾಗಿ ಯಂತ್ರಗಳು ಮತ್ತು ಕಲಶವನ್ನು ನಾವು 48ನೆಯ ದಿನಕ್ಕೆ ದೇವಿಗೆ ಪರಿಪೂರ್ಣವಾದ ಪೂಜೆಯನ್ನು ಮಾಡ್ತಕ್ಕಂತಹದ್ದು ಅವತ್ತಿನ ದಿನ. ಅಂದರೆ ನಾವೇನು ಆ 3ನೇ ತಾರೀಕಿನಿಂದ ಪ್ರಾರಂಭ ಮಾಡಿ 9 ತಾರೀಕಿನವರೆಗೂ ಪೂಜೆಯನ್ನು ನಡೆಸಿದೀವೋ ಅದು 48 ದಿನಕ್ಕೆ ಪರಿಪೂರ್ಣವಾಗಿ ಅವಳಿಗೆ ಸಮರ್ಪಣೆಯನ್ನು ಮಾಡುವ ದಿನ. ಅದರಿಂದ ಆ ದಿನದಲ್ಲಿ ವಿಶೇಷವಾದ ಪೂಜಾದಿಗಳನ್ನು ನಡೆಸಿ ಆ ಕಲಶಗಳನ್ನು ಮತ್ತು ಯಂತ್ರಗಳನ್ನು ಕೂಡ ನಿಮಗೆ ಸಮರ್ಪಣೆ ನಿಮಗೆ ಕೊಡುವಂತಹ ವ್ಯವಸ್ಥೆಯನ್ನು ಮಾಡಲಾಗುತ್ತೆ. ಅದರಿಂದ ವಿಶೇಷವಾದ ಸಾನ್ನಿಧ್ಯ ಆ ಕಲಶಗಳಲ್ಲಿ ಮತ್ತು ಆ ಯಂತ್ರಗಳಲ್ಲೂ ಕೂಡ ಇರುತ್ತೆ. ಅದರಿಂದ ದಯಮಾಡಿ ನಿಮ್ಮೆಲ್ಲರ ಅಭಿವೃದ್ಧಿಗೆ ನೀವು ಮಾಡಿದಂತಹ ಯಾವ ಸಂಕಲ್ಪವಿದೆಯೋ ಅದರ ಪರಿಪೂರ್ಣವಾದ ಅನುಗ್ರಹಕ್ಕೋಸ್ಕರವಾಗಿ ಈ ಇಟ್ಟಿಗೆಗಳನ್ನು, ಕಲಶಗಳನ್ನು, ಯಂತ್ರಗಳನ್ನು ಸ್ವೀಕಾರವನ್ನು ಮಾಡಿಕೊಳ್ಳಿ. ದೇವಸ್ಥಾನದ ಯಾವ ಪಂಚರಿದ್ದಾರೋ ಅಥವಾ ಆ ದೇವಸ್ಥಾನದ ಕಮಿಟಿ ಇದೆಯೋ ಅದನ್ನು ಸಂಪರ್ಕಿಸಿ ಈ ಒಂದು ಎಲ್ಲ ವ್ಯವಸ್ಥೆಗಳನ್ನು ಪಡೆದುಕೊಳ್ಳುವಂತಹ ಕೆಲಸವನ್ನು ಮಾಡಿ ನಿಮ್ಮೆಲ್ಲರ ಅಭಿವೃದ್ಧಿ ಅದರಿಂದ ಆಗಲಿ. ಆ ತಾಯಿ ನಿಮ್ಮ ಮನೆಯಲ್ಲಿ ಬಂದು ಸಾನ್ನಿಧ್ಯವನ್ನು ವಹಿಸಿ ನಿಮ್ಮೆಲ್ಲರನ್ನೂ ಕೂಡ ಸಂರಕ್ಷಣೆಯನ್ನು ಮಾಡಿ ನಿಮ್ಮ ಸಂಕಲ್ಪಗಳನ್ನು, ನಿಮ್ಮ ಉದ್ಯೋಗ ವ್ಯವಹಾರ ವ್ಯಾಪಾರ ಕ್ಷೇತ್ರಗಳನ್ನು ಅಭಿವೃದ್ಧಿಯನ್ನು ಮಾಡಲಿ, ನಿಮ್ಮ ಮಕ್ಕಳ ವಿದ್ಯಾಕ್ಷೇತ್ರವನ್ನು ಅಭಿವೃದ್ಧಿಯನ್ನು ಮಾಡಲಿ. ಯಾರು ಅವಿವಾಹಿತರಿದ್ದಾರೋ ಅವರಿಗೆ ವಿವಾಹವೂ ಪ್ರಾಪ್ತಿಯಾಗಲಿ, ಯಾರು ಅಪುತ್ರರಿದ್ದಾರೋ ಅವರಿಗೆ ಪುತ್ರ ಪ್ರಾಪ್ತಿಯಾಗಲಿ. ಆ ಎಲ್ಲ ಈ ಸಂಕಲ್ಪಗಳನ್ನು ಕೂಡ ತಾಯಿ ಅನುಗ್ರಹವನ್ನು ಮಾಡುತ್ತಾಳೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಶುಭಾಶೀರ್ವಾದವನ್ನು ಮಾಡುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.